ನನಗೆ ಕಮೆಂಟ್ಸ್ ಮಾಡಿದರು, ನೀವೇನು ಯೂಸ್ ಮಾಡ್ತಿದ್ದೀರಾ ಶ್ಯಾಂಪು ಅನ್ನೋದಕ್ಕೆ. ಇವತ್ತು ನಾನು ಶ್ಯಾಂಪು ಜೊತೆ ನಾನಿವತ್ತು ಒಂದು ಸ್ಕಿನ್ ಬ್ರೈಟ್ನಿಂಗ್ ಮತ್ತು ಲೈಟ್ ಪಿಗ್ಮೆಂಟೇಷನ್ಗೆ ಒಂದು ಪ್ಯಾಕ್ ತಂದಿದ್ದೀನಿ, ಓಕೆನಾ? ಇಮಿಡಿಯೇಟ್ ಸ್ಕಿನ್ ಗ್ಲೋ ಬರುತ್ತೆ. ಅದು ಏನು ಅಂತ ಹೇಳ್ತೀನಿ. ಫಸ್ಟು ನಾನು ಯಾವುದು ಶ್ಯಾಂಪು ಯೂಸ್ ಮಾಡ್ತೀನಿ ಅಂತ ಕೆಲವೊಂದು ಕಮೆಂಟ್ಸ್ ಬಂದಿತ್ತು. ಅವ್ರ ಹೆಸರು ಸೀಮಾ ಪ್ರಕಾಶ್ ಅಂತ, if I am not wrong. ಹೌದು, ಸೀಮಾ ಪ್ರಕಾಶ್ ಸಿಸ್ಟರ್ಗೆ ಇದು ವಿಡಿಯೋ ಹೇಳ್ತಿದ್ದೀನಿ. ಯಾವ ಶ್ಯಾಂಪು ಅಂತ ಹೇಳಿದ್ರಿ. ನಾನು ಶ್ಯಾಂಪು ಬಳಸಲ್ಲ, ನಾನು ಶಿಗೆಕಾಯಿ ಪೌಡ್ರ್ ಬಳಸೋದು. ನಮ್ಮ ಆಯುರ್ವೇದ ಅವ್ರದ್ದು ಶಿಗೆಕಾಯಿ ಪುಡಿ, ಓಕೆನಾ? ಒಂದು ರೀಟಾ ಇದೆ, ಒಂದು ಶೀಗೆಕಾಯಿ. ನಿಮಗೊಂದು hair depend on hair volume ನೋಡಿ, 30 ರೂಪಾಯಿ, ಇದೊಂದು 30 ರೂಪಾಯಿ, ಓಕೆನಾ? ಇದು ಬೇಕಾದರೆ ವೀಡಿಯೋ ಮಾಡಿ ಅಂದರೆ ಮಾಡ್ಕೊಡ್ತೀನಿ. ರೀಟಾ ಯಾವ ರೀತಿ ಇದನ್ನು ಕುದಿಯೋ ನೀರಿಗೆ ಹಾಕ್ಬಿಟ್ಟು ಮಾಡೋದು, ಇಮಿಡಿಯೇಟಾಗಿ ನಿಮ್ಗೆ ಆ ಲಿಕ್ವಿಡೇ ಶಾಂಪೂ ಥರ ಬರುತ್ತೆ. ಇದು ಮಾಮೂಲಿ ಶಿಗೆಕಾಯಿ ಪೌಡ್ರು ನಿಮಗೆಲ್ಲ ಗೊತ್ತಿದೆ, ಓಕೆನಾ? ಸೊ ಯಾವ ಶಾಂಪೂ ಅನ್ನೋದಕ್ಕೆ ಇವತ್ತಿನ ವೀಡಿಯೋಲಿ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ. ಮತ್ತು ಸುಮಾರು ಜನದು ಲಿಪ್ಸ್ಟಿಕ್ದು ಕೇಳ್ತಾಯಿದ್ರಿ, ಅದಕ್ಕೂ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ನಾನು. ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಇದನ್ನು ನೋಡಿ ಟ್ರೈ ಮಾಡಿ ಸೀಮಾ ಅವರೇ. ನೀವು ನಮ್ಮ ಆಯುರ್ವೇದಿಕ್ ಶಾಪ್ ನಂಬರ್ ಇದ್ದರೆ ತೊಗೊಳ್ಳಿ. 60 ರುಪೀಸ್ ಅಷ್ಟೇ ಎರಡಕ್ಕೂ. ಫ್ರೆಶ್ ಬ್ಯಾಚ್ ಇದೆಲ್ಲ, ಫ್ರೆಶ್ ಬ್ಯಾಚಲ್ಲಿ ಬಂದು ನೋಡಿ, 2025 ಸೆಪ್ಟೆಂಬರ್ 2024, ಓಕೆನಾ? ತೊಗೊಳಂಗಿದ್ರೆ ಇದನ್ನು ತೊಗೊಳ್ಳಿ. ಓಕೆ, ಇವತ್ತಿನ ವೀಡಿಯೋಗೆ ಬರೋದಾದರೆ ನಮ್ಮ ಇದರ ಆಯುರ್ವೇದಿಕ್ ಶಾಪಲ್ಲೇ ಆರೆಂಜ್ ಪೀಲ್ ಪೌಡ್ರ್ ಇದೆ. ಇಲ್ಲ ಹೇಮಾ ನಮಗೆ ಟೈಮ್ ಇದೆ ಅನ್ನೋರು ಆರೆಂಜ್ನ ಸಿಪ್ಪೆ ಬಿಡಿಸಿ ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಇವತ್ತು ಒಂದು ಫೇಸ್ ಪ್ಯಾಕ್ ಮಾಡ್ತಾಯಿದ್ದೀನಿ. ತುಂಬ ಏನಂತೀವಿ ಇನ್ಸ್ಟೆಂಟ್ ಗ್ಲೋ ಮತ್ತು ಪಿಗ್ಮೆಂಟೇಷನ್ಗೆ ರಾಮಬಾಣ ಅಂತಲೇ ಹೇಳ್ತೀನಿ. ಬನ್ನಿ ಮಾಡೋಕ್ಕೆ ಹೋಗೋಣ. ಒಂದು ವಿಷಯನೂ ಕ್ಲಾರಿಟಿ ಕೊಟ್ಬಿಟ್ಟಿದ್ದೀನಿ. ಏನು ಹೇಮ ಎಲ್ಲ ಆಯುರ್ವೇದಿಕ್ ಶಾಪ್ಗೆ ಹೋಗಿ ಹೋಗಿ ಅಂತಂದರೆ ನಿಮಗಿದು ಆನ್ಲೈನಲ್ಲಿ ಸಿಕ್ಕಿದ್ರೆ ತೊಗೊಳ್ಳಿ, ಓಕೆನಾ? ನಾನು ಅಲ್ಲಿ ಅವೈಲಬಲ್ ಇದೆ, ಪ್ಲಸ್ ಫ್ರೆಂಡ್ ನಮ್ಮ ಪಾಕೆಟ್ಗೂ ಫ್ರೆಂಡ್ಲಿ ಅಂತ ಹೇಳಿದ್ದಕ್ಕೆ ನಾನು ಆಯುರ್ವೇದಿಕ್ ಶಾಪ್ ಅಂತ ಹೇಳಿದೆ. ನೀವು ಇಲ್ಲ ಹೇಮ ನಮ್ಗೆ ಆನ್ಲೈನಲ್ಲೇ ತೊಗೊಳ್ತೀವಿ ಅಂದರೆ ತೊಗೊಳ್ಳಿ, ತೊಂದರೆ ಇಲ್ಲ. ಎಲ್ಲ ಅಲ್ಲೇ ತೊಗೊಳ್ಬೇಕು ಅಂತ ಏನಿಲ್ಲ, ನಿಮ್ಗೆ ಆನ್ಲೈನಲ್ಲಿ ಸಿಕ್ಕರೂ ಅಲ್ಲೂ ತೊಗೊಳ್ಬೋದು ನೀವು. ಬಟ್ ಬ್ರ್ಯಾಂಡ್ ಇದೇ ಆಗಿರಬೇಕು, ಓಕೆನಾ? ಯಾಕಂದರೆ ನಾವು ಇದೇ ಬ್ರ್ಯಾಂಡ್ ಉಪಯೋಗಿಸ್ತೀವಲ್ಲ. ಸ್ವಲ್ಪ ನೀಮ್ ಪೌಡ್ರ್ ಹಾಕಿದ್ದೀನಿ ಫ್ರೆಂಡ್ಸ್, ನಾನು ನೀಮ್ ಪೌಡ್ರ್ ಹಾಕಿದ್ದೀನಿ. ಇದು ಎಷ್ಟು ಗೊತ್ತಾ? ಇದು 20 ರೂಪಾಯಿ. ನಿಮ್ಮ ಮನೇಲಿ ಬೇವಿನ ಎಲೆ ನಿಮಗೆ ಸಿಕ್ಕಿದ್ರೆ, ಮರ ಇದ್ದರೆ ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಳ್ಳಿ, ಓಕೆನಾ? ನೆಕ್ಸ್ಟು ಇದಕ್ಕೆ ಇಮಿಡಿಯೇಟ್ ಗ್ಲೋ ಅಂತ ಹೇಳಿದ್ನಲ್ಲ, ಇದಕ್ಕೆ ಆರೆಂಜ್ ಪೀಲ್ ಪೌಡ್ರು ಹಾಕ್ತಾಯಿದ್ದೀನಿ. ನಾನು ಹೇಳ್ದಂಗೆ ಇದಕ್ಕೂ ಆಪ್ಷನ್ಸ್ ಕೊಟ್ಟಿದ್ದೀನಿ, ನೀವು ಬೇಕಾದರೆ ಆರೆಂಜ್ ಇತ್ತು ಅಂದರೆ ಅದನ್ನು ಸಹ ಯೂಸ್ ಮಾಡ್ಬೋದು, ಓಕೆನಾ? ಮತ್ತು ಇಲ್ಲಿ ನಾನು ಬಳಸ್ತಿದ್ದೆ ರೋಸ್ ಮೇರಿ. ಇದಕ್ಕೆ ಡೀಪ್ ಪಿಗ್ಮೆಂಟೇಷನ್ ಇರುತ್ತೆ ನೋಡಿ, ಅದು ರಾಮಬಾಣ. ಇದು ಕಾಸ್ಟ್ಲಿ, 50 ರೂಪಾಯಿ ಇದೆ ಫ್ರೆಂಡ್ಸ್. ಇದು ಒಂದು 25 ಗ್ರಾಮ್ಗೆ 50 ರೂಪಾಯಿ ಇದೆ. ಆ್ಯಕ್ಚುಲಿ ರೋಸ್ ಮೇರಿ ಗಿಡಗಳನ್ನ ಕೆಲವ್ರು ಬೆಳೆಸ್ತಾರೆ, ನಾನು ನೋಡಿದ್ದೀನಿ. ಇದನ್ನು ಸ್ವಲ್ಪ ಹಾಕೊಳ್ತಾ ಇದ್ದೀನಿ.
ಸ್ಮೆಲ್ಲೇ ತುಂಬ ಚೆನ್ನಾಗಿದೆ ಸ್ಮೆಲ್ ಇದು ನೋಡಿ. ಸೊ ಇದಕ್ಕೆ ಏನೇನು ಮಿಕ್ಸ್ ಮಾಡಬೇಕು ಅಂತ ಹೇಳ್ತೀನಿ. ಸ್ಕಿನ್ ವೈಟ್ನಿಂಗ್ ಅಂತ ಹೇಳಿದ್ನಲ್ಲ ಇಮಿಡಿಯೇಟಾಗಿ, ಇದಕ್ಕೆ ಸ್ವಲ್ಪ ಗ್ಲಿಸರಿನ್ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು 2ರಿಂದ 3 ಚಮಚದಷ್ಟು ಗ್ಲಿಸರೀನು ಮತ್ತು ರೋಸ್ ವಾಟ್ರು. ಗ್ಲಿಸರಿನ್ ನಿಮಗೆಲ್ಲ ಅಂಗಡಿಲೂ ಸಿಕ್ಬಿಡುತ್ತೆ. ಇದು ಪಿಗ್ಮೆಂಟೇಷನ್ ತುಂಬ ಕಮ್ಮಿ ಇದೆ, ನನ್ನಂಗಿದೆ ಪಿಗ್ಮೆಂಟೇಷನ್ ಅನ್ನೋರಿಗೆ ಏನಂತೀವಿ, ತುಂಬ ಚೆನ್ನಾಗಿದೆ ಎಫೆಕ್ಟು, ಒಳ್ಳೆ ಶೈನಿಂಗ್ ಕೊಡುತ್ತೆ. ಬೇವಿನ ಎಲೆ ಬಗ್ಗೆ ನಾನು ಹೇಳೋದೇ ಬೇಡ, ಆ್ಯಂಟಿ ಬ್ಯಾಕ್ಟೀರಿಯಲ್ ನಾನು ಹೇಳೋದು ಬೇಡವೇ ಬೇಡ. ಯಾಕಂದರೆ ನೀಮಲ್ಲಿ ನಮಗೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಜಾಸ್ತಿ ಇರುತ್ತೆ. ನಿಮಗೆ ಏನಾದ್ರು ಪಿಂಪಲ್ಸ್ ಇತ್ತು ಅಂದರೆ ನೀವು ಅಷ್ಟೇ ದಿನ ಇದನ್ನು ರೋಸ್ ವಾಟರ್ ಮಿಕ್ಸ್ ಮಾಡಿ ಬೇವಿನ ಎಲೆನ, ಇದು 20 ರೂಪಾಯಿ ಅಲ್ವಾ, ಆರಾಮಾಗಿ ತಂದಿಟ್ಕೊಂಡ್ರೆ ನಿಮ್ಗೊಂದು 6-7 ಸಿಟ್ಟಿಂಗ್ಸ್, ಒಂದು 10 ಸಿಟ್ಟಿಂಗ್ಸ್ ಮಾಡ್ಕೊಳ್ಬೋದು. ಇದನ್ನು ರೋಸ್ ವಾಟರ್ ಹಾಕ್ಬಿಟ್ಟು ಒಂದು ತಿಕ್ಕು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನನಗೆ ಆ ವಿಡಿಯೋ ಹಾಕಿದ್ದಲ್ಲ ಫ್ರೆಂಡ್ಸ್, ಅದು ಜಾಮ್ ಥರ ಮಾಡೋದು ಅಂತ, ಯಾವುದು ಮತ್ತು ನಮ್ಮ ಅಲೋವೆರಾ ಜೆಲ್ದು ಮತ್ತು ಬೀಟ್ರೂಟ್ದು ತುಂಬ ಜನ ಇಷ್ಟಪಟ್ಟಿರೋದು. ಅದಕ್ಕೆ ಹೇಳಿದ್ದು, ನೀವು ಆ ಜಾಮ್ ಥರ ಮಾಡೋಕ್ಕಾಗಲ್ಲ ಅಂದರೆ ಅದು ನಿಮಗೆ ಕನ್ಸಿಸ್ಟೆನ್ಸಿ ಕೊಡೋಲ್ಲ. ಇದು ನೋಡಿ, ಬನ್ನಿ ಇದು ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತಿದ್ದೀನಿ, ಓಕೆನಾ. ಇನ್ನೂ ಏನಾದ್ರು ಡೌಟ್ ಇದ್ದರೆ ಸೀಮಾ ಸಿಸ್ಟರ್ ನಿಮಗೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, ಶ್ಯಾಂಪು ಮತ್ತು ಸಿಗಿಕಾಯ್ದು, ಓಕೆನಾ. ಸೊ ಬನ್ನಿ ಇದನ್ನು ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಫ್ರೆಂಡ್ಸ್, ಮುಖನ ನೀಟಾಗಿ ವಾಶ್ ಮಾಡಿರಬೇಕು, ಯಾಕಂದರೆ ನೀವೇನೇ ಪ್ಯಾಕ್ ಹಾಕಬೇಕಾದ್ರೆ ಸ್ಕಿನ್ನು ಡ್ರೈ ಇರಬೇಕು, ಯಾವುದೇ ಕೆಮಿಕಲ್ ಆಗಲಿ ಕ್ರೀಮ್ ಆಗಲಿ ಇರಬಾರ್ದು. ಬನ್ನಿ ಈಗ ನಾವು ಪೇಸ್ಟ್ ಏನು ಮಾಡ್ಕೊಂಡಿದ್ವೋ ಅದನ್ನು ಅಪ್ಲೈ ಮಾಡ್ತೀನಿ. ಇಮ್ಮಿಡಿಯೇಟ್ ಗ್ಲೋ ಸಿಗುತ್ತೆ ನಿಮಗೆ. ನಿಮಗೆ ಆನ್ಲೈನಲ್ಲಿ ಸಿಕ್ಕರೆ ಧಾರಾಳವಾಗಿ ತೊಗೊಳ್ಳಿ, ಓಕೆನಾ. ಪ್ರೈಸ್ ನೋಡ್ಕೊಳ್ಳಿ ಎಷ್ಟಿದೆ ಅಂತ. ಕೆಲವ್ರು ಹೇಳ್ತಾಯಿದ್ರು ಏನು ನೀವು ಹೇಳಿದ್ದು ಆಯುರ್ವೇದಿಕಲ್ಲೇ ತೊಗೊಳ್ಬೇಕಾ ಅಂತ, ಆ ಥರ ಏನೂ ಇಲ್ಲ. ನಾನು ಯಾವುದೇ ರೀತಿಯಾಗಿ ಯಾರ ಹತ್ರನೂ ನಾನು ಟೈ ಅಪ್ ಮಾಡ್ಕೊಂಡಿಲ್ಲ, ಯಾಕಂದರೆ ಯಾರ ಹತ್ರನೂ ನಾನು ಏನು ಕಮಿಷನ್ ತೊಗೊಳ್ತಿಲ್ಲ. ನಿಮಗೆಲ್ಲ ಅನುಕೂಲನೋ ಅಲ್ಲಿ ತೊಗೊಳ್ಳಿ. ಸುಮಾರು ಜನ ತೊಗೊಂಡಿದ್ದಾರೆ. ಮತ್ತು ಇನ್ನೊಂದು ವಿಷಯ ಏನು ಗೊತ್ತಾ, ನೀಟಾಗಿ ಅಪ್ಲೈ ಮಾಡಿಬಿಡ್ತೀನಿ. ನನಗೆ ತುಂಬ ಪಾಸಿಟಿವ್ ಕಮೆಂಟ್ಸ್ ಬರ್ತಾಯಿದೆ ಟಚ್ ವುಡ್ಡು. ಯಾಕೆಂದರೆ ಸುಮಾರು ಜನ ಪ್ರಾಡಕ್ಟ್ಸ್ ಯೂಸ್ ಮಾಡಿಬಿಟ್ಟು ಪಬ್ಲಿಕ್ ನನಗೆ ಹೇಳ್ತಿದ್ದಾರೆ. ಮೊನ್ನೆ ಒಬ್ಬರು ರೇಖಾ ಅಂಗಡಿ ಅಂತ ಅವ್ರು ಮೆಸೇಜ್ ಹಾಕಿದರು, ನಿನ್ನೆ ಸರಿತಾ ಅವರು ನನಗೆ ಮೆಸೇಜ್ ಹಾಕಿದರು. Thank you so much ಇಬ್ರಿಗೂ, thank you so much madam. Rekha ಅಂಗಡಿಯವ್ರಿಗೂ ಮತ್ತು ಸರಿತಾ ಅವ್ರಿಗೆ ಪ್ರಾಡಕ್ಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಹೇಮಾ, ನಾವು ಯೂಸ್ ಮಾಡ್ತಾಯಿದ್ದೀವಿ, ನಮ್ಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಅಂತ ಹೇಳ್ತಾಯಿದ್ರು. So thank you so much. ಮತ್ತು ಯಾವುದೇ ನೀವು ಪ್ರಾಡಕ್ಟ್ ಯೂಸ್ ಮಾಡಬೇಕಾದ್ರೆ ಅದು ಆಯುರ್ವೇದಿಕ್ ಆಗಲಿ ಬೇರೆ ಆಗಲಿ, ಆಯಿತಾ, ಎಲ್ಲದಕ್ಕೂ ಒಂದು ಪ್ಯಾಚ್ ಟೆಸ್ಟ್ ಅಂತ ಇರುತ್ತೆ, ಅದನ್ನು ಮಾಡ್ಕೊಳ್ಳಿ. ನಾನು ಎಲ್ಲ ನನ್ನ ವೀಡಿಯೋಸಲ್ಲೂ ಹೇಳ್ತೀನಿ, ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಪ್ಯಾಚ್ ಟೆಸ್ಟ್ ಮಾಡಿ. ನಾನು ಪ್ಯಾಚ್ ಟೆಸ್ಟ್ ಮಾಡೇ ಮಾಡೋದು. ಯಾವುದೇ ಕೆಮಿಕಲ್ನ ನಾವು ಮುಖಕ್ಕೆ ಡೈರೆಕ್ಟಾಗಿ ಹಾಕೋಕ್ಕಾಗಲ್ಲ, ಅಥವಾ ಇದು ಕೆಮಿಕಲ್ ಅಲ್ಲ, ಆಯುರ್ವೇದಿಕ್ is chemical ಅಲ್ಲ, ಬಟ್ ಗಿಡಮೂಲಿಕೆಗಳು, ರೂಟ್ಸು. ನೀವು ಮುಲತ್ತಿ ಏನು ಗೊತ್ತಾ, ಆ್ಯಕ್ಚುಲಿ ಅದು ಗೆಡ್ಡೆ ಥರ, ಇದು ಬುಡದಿಂದ ಬಂದಿರೋದು ಗೆಡ್ಡೆನ ಇದು ಮಾಡಿ ಅದು ಕಟ್ಟಿಗೆ ಥರ ಬರುತ್ತೆ ಆಮೇಲೆ. ಸೊ ಎಲ್ಲ ರೂಟ್ಸು ಸ್ಟೆಮ್ಮಲ್ಲಿ ಮಾಡಿರೋದು, ಬಟ್ ಅಂದ್ರೂ ಪ್ಯಾಚ್ ಟೆಸ್ಟ್ ಬೇಕು. ಓಕೆನಾ ಫ್ರೆಂಡ್ಸ್? ಫುಲ್ ಖಾಲಿ ಆಗಿದೆ. ಅದಕ್ಕೆ ಹೇಳಿದೆ ಎಷ್ಟು ಬೇಕೋ ಅಷ್ಟು ಕಲಿಸ್ಕೊಳ್ಳಿ. ಇಟ್ಬಿಟ್ಟು ಫ್ರಿಜ್ಜಲ್ಲಿ ನಾಳೆ ಮಾಡ್ತೀವಿ ನಾಳಿದ್ದು ಮಾಡ್ತೀವಿ ಆ ಥರ ಮಾಡೋಕ್ಕೋಗ್ಬೇಡಿ. ಫ್ರೆಶ್ ಫ್ರೆಶ್ಶಾಗಿ ಇದು ಮಾಡ್ಕೊಳ್ಳಿ. ಓಕೆನಾ? ಒಂದು 2 to 3 minutes ಇದು ಆಲ್ಮೋಸ್ಟ್ ಒಂದು 5 ಮಿನಿಟ್ಸು ಇದು ವೈಪ್ ಆಗೋಣ ಬಿಡೋಣ ಡ್ರೈ ಆಗೋಕ್ಕೆ. ಆಮೇಲೆ 2 to 5 minutes weight ಮಾಡೋಣ, ಇದು ಡ್ರೈ ಆಗಲಿ, ಆಮೇಲೆ ಇದನ್ನು ವೈಪ್ ಮಾಡ್ತೀನಿ. ಆಲ್ಮೋಸ್ಟ್ 5 ಮಿನಿಟ್ಸ್ ಆಗಿದೆ, ಇದು ಡ್ರೈ ಆಗಿದೆ ನೋಡಿ. ನಿಮ್ಗೆ ವೈಪ್ ಮಾಡಿ ತೋರಿಸ್ತಿದ್ದೀನಿ, ನೀವೇ ನೋಡಿ. ಇನ್ಸ್ಟೆಂಟ್ ಗ್ಲೋ ಯಾವ ರೀತಿ ಇದೆ ಅಂತ. ಬಟ್ ಯಾವುದೇ ಪ್ಯಾಕ್ನ ಡ್ರೈ ಮಾಡೋಕ್ಕೆ ಬಿಡಬೇಡಿ. ನೋಡಿ, ಇಮ್ಮಿಡಿಯೇಟಾಗಿ ಗ್ಲೋ ಸಿಕ್ಕಿದೆ ನಿಮಗೆ. ಒಂದ್ಸಲ ವಾಶ್ ಮಾಡಿಬಿಡ್ತೀನಿ ನೋಡಿ. ಯಾವ ರೀತಿ ಇದೆ ಗ್ಲೋ ನೋಡಿ. ಫೇಸು ಅಷ್ಟೇ ಸ್ವಲ್ಪ ತಣ್ಣಕ್ಕಾಗುತ್ತೆ. ನೋಡಿ, ಇಮಿಡಿಯೇಟ್ ಗ್ಲೋ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇದು ಪಿಗ್ಮೆಂಟೇಷನ್ ಇರೋರು ಆರಾಮಕ್ಕೆ ಲೈಟ್ ಪಿಗ್ಮೆಂಟೇಷನ್ ಇರೋರು ಮಾಡ್ಕೊಳ್ಬೋದು, ಓಕೆನಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ. ಕೆಲವರಿಗೆ ನೋಟಿಫಿಕೇಶನ್ ಹೋಗ್ತಿಲ್ಲ ಅಂತಿದ್ರು ಸಬ್ಸ್ಕ್ರೈಬಲ್ಲಿ ಡಬಲ್ ಟ್ಯಾಪ್ ಮಾಡಿ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ ಹೋಗ್ಬಲ್ಲ. Thank you for watching.